ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಇವಾಗ ಮಧ್ಯಾಹ್ನ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗ್ತಾ ಬಂತು. ಈಗ ಕ್ಯಾಮ್ರಾ ಒಂದು ಬಂದು ಮಾತಾಡ್ತೀನಿ, ಆದರೆ ವ್ಲಾಗ್ ಬೆಳಗ್ಗೆನೇ ಶುರು ಮಾಡಿದೆ. ಸೊ ಬೆಳಗಿಂದ ಚೂರು ಪಾರು ಕ್ಲಿಪ್ಪಿಂಗ್ಸ್ ಶೂಟ್ ಮಾಡಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೇನೆ ಈಗ ನಾನು ಮಾತಾಡಿ ಮುಗಿಸಿದ ತಕ್ಷಣ ಒಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಯಾವುದು ಅಂತಂದರೆ ಹೈದರಾಬಾದ್ ಹೈದರಾಬಾದಿ ಪಾಲಕ್ ಪನ್ನೀರ್ ಅಂತ ಹೇಳಿ. ಇದು ನಾನು ರೆಸಿಪಿ ಕಲ್ತಿದ್ದು ಯೂಟ್ಯೂಬಿಂದಾನೆ. ಯೂಟ್ಯೂಬ್ ನೋಡಿ ಕಲ್ತಿದ್ದು. ಯೂಟ್ಯೂಬಲ್ಲೇ ಭಾರಿ ಪಾಪ್ಯುಲರು. ಆಮೇಲೆ ಮಾಡಿದಾಗ ಚೆನ್ನಾಗಿದೆ, ಒಂಥರ ಟೇಸ್ಟ್ ಪಾಲಕ್ ಪನ್ನೀರ್ಗಿಂತ ಬೇರೆ ಥರ ಇದೆ ಅಂತ ಅನ್ನಿಸ್ತು. ಸೊ ಇದನ್ನು ಮಾ ಈ ಸತಿ ನಾನು ಮಾಡಿದಾಗ ನಿಮ್ಮ ಜೊತೆ ಹಂಚ್ಕೊಂಡಿನಿ. ನೀವು ಆ ರೆಸಿಪಿನ ನೋಡ್ಕೊಂಡು ಬನ್ನಿ. ನೀವು ಆಗಲೇ ಮಾಡಿದರೆ ಸರಿ, ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಪಾಲಕ್ ಪನ್ನೀರಲ್ಲಿ ಸಾಮಾನ್ಯವಾಗಿ ಪಾಲಕ್ಕಿನ ಇದೇ ಇರುತ್ತೆ, ಫ್ಲೇವರ್ ಇರುತ್ತೆ. ಇದರೊಳಗಡೆ ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಇದೊಂಥರ ಒಂದು ಬೇರೆ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಟೊಮೆಟೊ ಬಳಸಿಲ್ಲ, ಮೊಸರನ್ನ ಬಳಸೋದ್ರಿಂದ ಇನ್ನೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನನ್ನ ಮಗಳಿಗೆ ಒಂದು ದಿವಸ ಲಂಚ್ ಬಾಕ್ಸಿಗೆ ಇದನ್ನು ಕೊಟ್ಟು ಕಳಿಸಿದ್ದೆ. ಅವಳ ಫ್ರೆಂಡ್ಸ್ ಎಲ್ಲ ಅಂದ್ರಂತೆ, ಇದು ಬೇರೆ ಥರನೇ ಇದೆ ಅಂತ ಹೇಳಿ ಅಂದರು ಅಂತ ಹೇಳ್ತಾ ಇದ್ಲು. ಅವಳಿಗೂ ಇಷ್ಟ ಆಯಿತು. ಸೊ ಆ ರೆಸಿಪಿನ ನೀವು ನೋಡ್ಕೊಂಡು ಬನ್ನಿ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಅನ್ನ ಆಗಬೇಕು.
ಹೈದರಾಬಾದಿ ಪಾಲಕ್ ಪನ್ನೀರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ನಾನು ಪಾಲಕ್ ತೊಗೊಂಡೀನಿ. ಹಾಗೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡೀನಿ. ನನಗಿಲ್ಲಿ ಸ್ವಲ್ಪ ಪಾಲಕ್ ಜಾಸ್ತಿ ಆಯಿತು ಅಂತ ಆಮೇಲೆ ಅನ್ನಿಸ್ತು, ಇನ್ನೊಂಚೂರು ಕಡಿಮೆ ತೊಗೋಬೋದಾಗಿತ್ತೇನೋ ಅಂಥೇಳಿ. ಯಾಕೆಂದರೆ ಆವಾಗ ಪಾಲಕ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದ್ದರೆ ಪುದೀನ ಫ್ಲೇವರು, ಕೊತ್ತಂಬರಿ ಇದು ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೇಕಾದ್ರೆ ನೀವು ಒಂದು ನೂರು ನೂರೈವತ್ತು ಗ್ರಾಮಷ್ಟು ತೊಗೋಬೋದು. ಇಲ್ಲಿ ಮಾಡ್ತಿರೋಂತಹ ಇದು ಸಬ್ಜಿ ಸುಮಾರು ಒಂದು ಮೂರಿಂದ ನಾಲ್ಕು ಜನಕ್ಕೆ ಧಾರಾಳವಾಗಿ ಆಗುತ್ತೆ. ಎಲ್ಲದನ್ನು ನಾನು ಸ್ವಲ್ಪ ಉಪ್ಪಿನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಮಣ್ಣೆಲ್ಲ ಹೋದ್ಮೇಲೆ ಇದನ್ನು ಹೆಚ್ಚೋತಿ ಹೆಚ್ಚೋದಕ್ಕೆ ರೆಡಿಯಾಗುತ್ತೆ. ಈಗಿಲ್ಲಿ ಒಂದು ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಖಾರಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನೀವಿನ್ನೂ ಖಾರ ಜಾಸ್ತಿ ತಿಂತೀರಾ ಅಂದರೆ ಎರಡು ಹಸಿರು ಮೆಣಸಿನ್ಕಾಯಿ ತೊಗೋಬೋದು, ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ನಮ್ಮ ಮನೇಲಿ ಇಷ್ಟೇ ಖಾರ ತಿನ್ನೋದು, ಹಾಗಾಗಿ ಒಂದೇ ಒಂದು ಹಾಕ್ತಾಯಿದ್ದೀನಿ. ಇದನ್ನು ಈರುಳ್ಳಿನ ದಪ್ಪ ಕುರ್ಕೊಂಡ್ರು ನಡೆಯುತ್ತೆ. ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದರಲ್ಲಿ ಹೆಚ್ಚಿಟ್ಟಿರುವಂಥ ಎಲ್ಲ ಪದಾರ್ಥನೂ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಎಣ್ಣೆನಲ್ಲೇ ಬೇಯಬೇಕಾಗತ್ತೆ. ಇದು ಸ್ವಲ್ಪ ಒಂದು ಅರ್ಧದಷ್ಟು ಬೆಂದಾಗಿದೆ ಅಂತ ಆದಮೇಲೆ ನಾವೇನು ಸೊಪ್ಪನ್ನು ತೊಳೆದು ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಪಾಲಕ್ ಸೊಪ್ಪು, ಕೊತ್ತಂಬರಿ ಮತ್ತು ಧನಿಯಾ, ಕೊತ್ತಂಬರಿ ಮತ್ತು ಪುದೀನ ಇದನ್ನೇನು ಸಣ್ಣಗೆ ಹೆಚ್ಕೋಬೇಕಾಗಿಲ್ಲ, ದ ರಫ್ಲಿ ಚಾಪ್ಡ್ ಅಂತಾರಲ್ಲ ಆ ಥರ ಇದೆ ಸಾಕು. ಅದನ್ನು ಈಗ ನಾನು ಈ ಬಾಣಲೆಗೆ ಹಾಕೊಂಡಿದ್ದೀನಿ. ಕ್ವಾಂಟಿಟಿ ಜಾ ಜಾಸ್ತಿ ಇರೋದ್ರಿಂದ ಮೇಲ್ ತನಕ ಬಂದಿದೆ, ತೊಂದರೆ ಇಲ್ಲ. ಈ ರೀತಿ ಮುಚ್ಚಿದ್ರೆ ಒಂದು ಅರ್ಧ ನಿಮಿಷನೂ ಬೇಡ, ಎಲ್ಲ ಕುಗ್ಗಿ ಹೋಗ್ಬಿಡತ್ತೆ. ಇಲ್ಲಿ ಒಂದು ಬೌಲ್ನಲ್ಲಿ ಒಂದು ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ತುಂಬ ಹುಳಿ ಇರಬಾರ್ದು. ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಗರಂ ಮಸಾಲ, ಹಾಗೆಯೇ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಅಚ್ಕಾರದ ಪುಡಿ ಇದು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೋಡಿ ಹಾಕ್ಕೊಳ್ಳಿ.
ನೋಡಿದ್ರ ಎಲ್ಲ ಕುಗ್ಗೋಗಿದೆ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೊಳ್ತೀನಿ, ಯಾಕೆಂದರೆ ಈ ಸೊಪ್ಪಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೊಟ್ಟೋಗ್ಬಿಡ್ಬೇಕು. ಇಲ್ಲಿ ನಾನೇನಾದರೂ ಪಾಲಕ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ರೆ ಇನ್ನೂ ಜಾಸ್ತಿ ಪುದೀನ ಫ್ಲೇವರ್ ಎಲ್ಲ ಬರ್ತಿತ್ತು ಅಂತ ನಂಗೆ ಆಮೇಲೆ ಅನ್ನಿಸ್ತು. ಇದು ಒಟ್ಟಿನಲ್ಲಿ ಈ ಇಷ್ಟು ಪದಾರ್ಥಗಳು ಈ ಒಗ್ಗರಣೆನಲ್ಲೇ ಎಣ್ಣೆ ಏನು ಹಾಕ್ಕೊಂಡಿದ್ದಲ್ಲ ಅಷ್ಟರಲ್ಲೇ ಇದು ಬೇಯಬೇಕಾಗತ್ತೆ. ಈಗ ನಾನು ಒಂದು ಸ್ವಲ್ಪ ಮುಚ್ಚಿಟ್ನಲ್ಲ, ಹಾಗಾಗಿ ಒಂಚೂರು ನೀರು ಬಿಟ್ಕೊಂಡಿದೆ. ನೀವೇನಾದರೂ ಹಾಗೆ ಮುಚ್ಚಿಡ್ದೇನೆ ಹಾಗೆ ಹುರಿಯೋಕ್ಕೆ ಶುರು ಮಾಡಿದರೆ ನೀರೇನು ಜಾಸ್ತಿ ಬಿಟ್ಕೋತಿರ್ಲಿಲ್ಲ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿ ಹಾಕಿದ್ನಲ್ಲ, ಹಾಗಾಗಿ ಮುಚ್ಚಿಟ್ಟಿದ್ದೆ ಅಷ್ಟೇ. ಈಗೆಲ್ಲ ಹುರಿದಿದ್ದಾಯಿತು. ಇದನ್ನು ತಟ್ಟೆನಲ್ಲಿ ಆರಕ್ಕೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇದನ್ನು ಮಿಕ್ಸರ್ನಲ್ಲಿ ಪೇಸ್ಟ್ ತಯಾರು ಮಾಡ್ಕೋಬೇಕು. ಹಾಗಾಗಿ ಚೆನ್ನಾಗಿ ಆರಿದ ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ನ ತಯಾರು ಮಾಡ್ಕೊಳ್ಳಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಒಂದು ಏಲಕ್ಕಿ, ಒಂಚೂರು ಚಕ್ಕೆ, ಒಂದು ನಾಲ್ಕು ಲವಂಗ ಕೂಡ ಹಾಕೋಬೋದು. ಗರಂ ಮಸಾಲೆಗಳನ್ನು ಹಾಕ್ಕೊಂಡು ಒಗ್ಗರಣೆಗೆ ಎಣ್ಣೆ ಮಾತ್ರ ಹಾಕಿದ್ದೀನಿ, ತುಪ್ಪ ಎಲ್ಲ ಏನು ಹಾಕಿಲ್ಲ. ಈಗ ಇದಕ್ಕೆ ರುಬ್ಬಿಟ್ಟಂತಹ ಏನು ಮಿಶ್ರಣ ಇತ್ತಲ್ಲ ಅದನ್ನು ಸೇರಿಸ್ಕೋತಾ ಇದ್ದೀನಿ. ಇದನ್ನು ಒಗ್ಗರಣೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಒಂಚೂರು ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಜಾರ್ನಲ್ಲಿ ಏನು ಅಂಟ್ಕೊಂಡಿರುತ್ತಲ್ಲ ಅದನ್ನು ಎಲ್ಲ ಕೂಡ ಕ್ಲೀನಾಗಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಒಗ್ಗರಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಅಷ್ಟರಲ್ಲಿ ನಾನು ಒಂದು ಇನ್ನೂರು ಗ್ರಾಮಷ್ಟು ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಾಲಕ್ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಗ್ರೀನಾಗೇ ಕಾಣಿಸ್ತಿರುತ್ತೆ. ಈಗ ಪಾಲಕ್ ಕ್ವಾಂಟಿಟಿ ಒಂದು, ಆಮೇಲೆ ಇನ್ನೊಂದು ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲವೂ ಕೂಡ ಇರೋದು ಇದೆಯಲ್ಲ, ಹಾಗೆ ಸ್ವಲ್ಪ ಜಾಸ್ತಿನೇ ಗ್ರೀನಾಗಿ ಕಾಣಿಸ್ತಿದೆ. ಈಗ ಇದಕ್ಕೆ ಮೊಸರಲ್ಲಿ ಎಲ್ಲ ಮಸಾಲೆಗಳನ್ನ ಹಾಕ್ಕೊಂಡು ಕದ್ರಿಟ್ಕೊಂಡಿದ್ನಲ್ಲ ಅದನ್ನು ಈ ಮಿಶ್ರಣನ ಇಲ್ಲಿಗೆ ಸೇರಿಸ್ಕೋತಾ ಇದ್ದೀನಿ. ಈಗ ಬಿಡ್ದ ಹಾಗೆ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಳ್ಳೋಣ, ಕುದಿ ಬರೋಕ್ಕೆ ಶುರುವಾಗಬೇಕು ಅಲ್ಲಿವರೆಗೂ. ಮೊಸರು ಹುಳಿ ಇರಬಾರ್ದು, ನೆನ್ಪಿಟ್ಕೊಳ್ಳಿ. ಈ ಹಂತದಲ್ಲಿ ಬೇಕಾದರೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೋಬೋದು. ಇದಕ್ಕೆ ಇನ್ನೊಂದು ಕಸೂರಿ ಮೇಥಿ ಬೇಕಾಗತ್ತೆ, ಅದನ್ನು ಕೂಡ ಬೇಕಾದರೆ ನೀವು ಸ್ವಲ್ಪ ಹುರಿದಂಗೆ ಮಾಡಿ ಪುಡಿ ಮಾಡಿ ಕೂಡ ಇಟ್ಕೋಬೋದು. ಇಲ್ಲ ನಾನು ಇವಾಗ ಹಾಕ್ತೀನಲ್ಲ ಹಾಗೆ ಡೈರೆಕ್ಟಾಗಿ ಕೂಡ ಹಾಕ್ಕೋಬೋದು. ಈಗ ಇದು ಕುದಿಯೋಕ್ಕೆ ಶುರುವಾಗತ್ತೆ. ಕುದಿಯೋಕ್ಕೆ ಶು ಸ್ವಲ್ಪ ಕುದಿಯೋಕ್ಕೆ ಶುರುವಾದಾಗ ಇದಕ್ಕೆ ಹೆಚ್ಚಿಟ್ಟಂತಹ ಪನ್ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಈ ರೆಸಿಪಿಗೆ ಕ್ರೀಮನ್ನು ಕೂಡ ಹಾಕ್ತಾರೆ, ನಾನೇನು ಕ್ರೀಮ್ ಹಾಕಿಲ್ಲ. ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಮನೇಲಿದ್ದರೆ ಕ್ರೀಮ್ ಹಾಕೋಬೋದು, ಇಲ್ಲ ಅಂದರೆ ಹಾಲಿನ ಕೆನೆ ಎಲ್ಲ ಕನೆ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರಲ್ವ ಕೆಲವ್ರ ಮನೇಲಿ ಬೆಣ್ಣೆ ಎಲ್ಲ ಮಾಡೋದಕ್ಕೆ, ಅದನ್ನು ನಾನೊಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡೆ. ಮಿಕ್ಸರ್ ಜಾರಿಂದ ಆ್ಯಕ್ಚುಲಿ ನೀರು ಆವಾಗಲೇ ಸೇರಿಸ್ಕೊಬೋದಿತ್ತು, ಮೋಸ್ಟ್ಲಿ ನಾನು ಇವಾಗ ಸೇರಿಸ್ಕೊಂಡಿದ್ದೀನಿ ಅನಿಸುತ್ತೆ. ಈಗೆಲ್ಲ ಕುದ್ದಿದೆ. ಈಗ ಇದಕ್ಕೆ ಹೆಚ್ಚಿಟ್ಟಿರೋ ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಮೂಲಿ ಪಾಲಕ್ ಪನ್ನೀರಿಗಿಂತ ವಿಭಿನ್ನವಾಗಿರುತ್ತೆ ರುಚಿಲಿ, ಹಾಗೆ ನೋಡೋಕೆ ಕೂಡ ಸ್ವಲ್ಪ ಜಾಸ್ತಿ ಇಷ್ಟೊಂದೇನು ಹಸಿರಿರಲ್ಲ. ಮತ್ತು ಅದನ್ನೇ ಹೇಳ್ತಾ ಇದ್ದೀನಿ, ಪಾಲಕ್ನ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಸಿರಾಗಿ ಇಲ್ಲಿ ಕಾಣಿಸ್ತಾ ಇದೆ. ಈಗ ಇದು ಆಲ್ಮೋಸ್ಟ್ ತಯಾರಾದ ಹಾಗೇ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಮೇಲೆ ಹಾಕ್ಕೊಂಡು, ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಇಲ್ಲಿ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿಲ್ಲ. ಈಗ ಇದನ್ನು ಮುಚ್ಚಿಟ್ಬಿಟ್ಟು ಒಲೆನ ಆಫ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟು ಸರ್ವ್ ಮಾಡಿದರೆ ಹೈದ್ರಾಬಾದಿ ಪಾಲಕ್ ಪನ್ನೀರು ರೆಡಿ ಆದ ಹಾಗೇನೆ.
ಇದು ನೆನ್ನೆ ದಿವಸ ನಾನು ಮಾಡಿದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ಇವತ್ತಿನ ದಿವಸದ ವ್ಲಾಗಿಗೆ ಬರೋಣ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿಗೆ ಇವತ್ತು ಪನ್ನೀರ್ ಪರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಪನ್ನೀರ್ ಕ್ವಾಂಟಿಟಿ ಕಡಿಮೆ ಇದ್ದಾಗ ಈ ರೀತಿ ನಾನು ಇಲ್ಲಿ ತೋರಿಸ್ತೀನಿಲ್ಲ, ಈ ಥರ ಮಾಡೋದ್ರಿಂದ ಸಾಕಷ್ಟು ಒದಗುತ್ತೆ. ಹಾಗೆಯೇ ನಿಮ್ಮಲ್ಲೂ ಕೂಡ ಚಾನಲ್ಗೆ ಹೊಸಬ್ರು ಸೇರ್ತಿರ್ತೀರಾ, ಹೇಗೆ ಮಾಡ್ತೀರೋ ತೋರಿಸಿ ಅಂತ ಕೇಳ್ತಿರ್ತೀರಾ. ಸೊ ಹಾಗಾಗಿ ಇವತ್ತಿನ ದಿವಸ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಕಲಸಿದ್ದೆ, ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ಬರೀ ಉಪ್ಪು ಮತ್ತು ನೀರನ್ನು ಹಾಕಿ ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡೆ. ಯಾವತ್ತೂ ಅಷ್ಟೇ ಪರಾಟಕ್ಕಾಗಲಿ ಚಪಾತಿಗಾಗಲಿ ಗೋಧಿ ಹಿಟ್ಟನ್ನ ನೀವು ಕಲಿಸಿದಾಗ ಕನಿಷ್ಠ ಪಕ್ಷ ಹದಿನೈದು ನಿಮಿಷನಾರು ನೀವು ಅದನ್ನು ಮುಚ್ಚಿ ಇಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಚಪಾತಿ ಪರೋಟ ಎಲ್ಲವುದು ಬರುತ್ತೆ, ಸಾಫ್ಟಾಗಿರುತ್ತೆ. ಸುಮ್ಮನೆ ಕಲಸಿದ ತಕ್ಷಣ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈಗ ನಾನು ಒಂದು ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಣ್ಣಗೆ ಹೆಚ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಇದನ್ನು ಸ್ಟಫಿಂಗಿಗೆ ಬಳಸ್ತಿರೋದ್ರಿಂದ ಈರುಳ್ಳಿ ದಪ್ಪ ದಪ್ಪಕ್ಕಿದ್ರೆ ಸ್ಟಫ್ ಮಾಡಿದಾಗ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಪ ಪನ್ನೀರ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದ್ದಾಗ ಈರುಳ್ಳಿನ ಹಾಕೊಳ್ಳೋದ್ರಿಂದ ಅಫ್ಕೋರ್ಸ್ ಫ್ಲೇವರು ರುಚಿ ಎಲ್ಲ ಸರಿ, ಜೊತೆಗೆ ಸ್ಟಫಿಂಗು ಒದಗತ್ತೆ. ಹಾಗಾಗಿ ನೀವು ಕೂಡ ಈ ರೀತಿ ಮಾಡ್ಬೋದು. ಸ್ವಲ್ಪನೇ ಕ್ವಾಂಟಿಟಿ ಇದೆ ಆದರೆ ಒಂದು ಪನ್ನೀರ್ ಪರಾಟ ಒಂದೆರಡು ಜಾ ಜಾಸ್ತಿ ಬರಬೇಕಾಗತ್ತೆ ಮನೆಯಲ್ಲಿ ಅಂತಿದ್ದಾಗ ಈ ಥರ ನೀವು ಕೂಡ ಟ್ರಿಕ್ನ ಟ್ರೈ ಮಾಡ್ಬೋದು. ಈರುಳ್ಳಿನ ಬೇಕಾದರೆ ನೀವು ತುರಿದು ಕೂಡ ಹಾಕೋಬೋದು. ಅಂದರೆ ಸ್ವಲ್ಪ ನೀರು ಬಿಡೋ ಸಾಧ್ಯತೆ ಇರುತ್ತೆ ಒಂದೊಂದು ಸತಿ, ಸ್ವಲ್ಪ ಒಗ್ಗರಣೆಯಲ್ಲಿ ಜಾಸ್ತಿ ಹುರ್ಕೋಬೇಕಾಗತ್ತೆ. ಅದ್ರ ಬದಲು ಈ ರೀತಿ ಸಣ್ಣದಾಗಿ ಹೆಚ್ಕೊಳಕ್ಕಾದರೆ ತುಂಬ ಒಳ್ಳೆಯದು. ಈಗ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಓಂಕಾಳನ್ನು ಹಾಕ್ಕೊಂಡಿದ್ದೀನಿ, ಅಥವಾ ಅಜ್ವಾನ ಅಂತ ಏನಂತಾರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಇದನ್ನು ಹಾಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಒಂದು ಫ್ಲೇವರು, ಆಮೇಲೆ ಪ ಅರಗೋದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಇದಕ್ಕೆ ಓಂಕಾಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿನ ಸೇರಿಸ್ಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ತಿನ್ನಬೇಕು, ಆ ಪೇಸ್ಟ್ ಹಾಕೋಬೇಕು, ನಿಮ್ಗೆ ಆ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಖಂಡಿತ ಹಾಕೊಳ್ಳಿ. ನಮ್ಮನೇಲಿ ಖಾಲಿಯಾಗಿತ್ತು, ನಾನು ಇಲ್ಲಿ ಹಾಕಿಲ್ಲ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಗಾರ್ಲಿಕ್ ಪೌಡ್ರನ್ನ ಸೇರಿಸ್ಕೋತೀನಿ. ಈಗ ಹೆಚ್ಚಿಟ್ಟಂತಹ ಈರುಳ್ಳಿನ ಹಾಕಿದ್ದೀನಿ. ಇದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಉಪ್ಪು ಎಲ್ಲ ಹಾಕಕ್ಕೆ ಹೋಗಬೇಡಿ, ಒಗ್ಗರಣೆಯಲ್ಲಿ ಬೇಗ ಬೇಯಲಿ ಅಂಥೇಳಿ. ಅದು ನೀರು ಬಿಟ್ಬಿಟ್ರೆ ಆಮೇಲೆ ಸ್ಟಫಿಂಗ್ನ ಚಪಾತಿ ಹಿಟ್ಟೊಳಗೆ ತುಂಬಿಟ್ಟು ಮಾಡೋದಕ್ಕೆ, ಪರೋಟ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಉಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ. ಹಾಗೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ, ಬೆಂದು ಹೋಗುತ್ತೆ. ಯಾಕೆಂದರೆ ಈರುಳ್ಳಿ ನಾವು ಸಣ್ಣಗೆ ಹೆಚ್ಚಿರ್ತೀವಲ್ವ, ಹಾಗಾಗಿ ಬೆಂದು ಹೋಗುತ್ತೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀರಾ ಅಂತಂದರೆ ಒಗ್ಗರಣೆಯಲ್ಲಿ ಮೊದಲು ಅದನ್ನು ಹಾಕೊಂಡು ಹುರಿದು ನಂತರ ನೀವು ಅದಕ್ಕೆ ಈರುಳ್ಳಿನ ಸೇರಿಸ್ಕೋಬೋದು.
ಈರುಳ್ಳಿ ಈ ರೀತಿ ಸ್ವಲ್ಪ ಬೆಂದಾಗೆ ಆದಮೇಲೆ ಇದಕ್ಕೆ ಅರಿಶಿನ, ಕೊತ್ತಂಬರಿ ಬೀಜದ ಪುಡಿ, ಚೂರು ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಹಾಗೆಯೇ ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಹುಳಿ ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಅಮ್ಚೂರು ಪೌಡ್ರ್ ಹಾಕೋಬೋದು. ಹಾಗೆಯೇ ಸ್ವಲ್ಪ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ನ ಹಾಕ್ಕೊಂಡಿದ್ದೀನಿ, ಅದು ಒಂದು ವಿಶೇಷವಾದ ಫ್ಲೇವರ್ ಕೊಡುತ್ತೆ ಅಂಥೇಳಿ. ನಾನಿಲ್ಲಿ ತೋರಿಸಿರೋ ಮಸಾಲೆಗಳಲ್ಲಿ ಕೆಲವೊಂದನ್ನು ಕೆಲವು ಸತಿ ಆ್ಯಡ್ ಮಾಡೋದಿಲ್ಲ, ಕೆಲವು ಸತಿ ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಫ್ಲೇವರ್ಸಲ್ಲಿ ವ್ಯತ್ಯಾಸ ಆಗುತ್ತೆ. ನಿಮಗೆ ಪ್ರತಿ ಸತಿ ಮಾಡಿದಾಗ್ಲೂ ಒಂದು ರೀತಿ ಹೊಸದಾಗಿದೆ ಈ ಸತಿ ಮಾಡಿದ್ದು ಅಂತ ಅನ್ನೋ ಥರ ಅನಿಸ್ತಿರತ್ತೆ. ಈ ಥರ ಟ್ರಿಕ್ಗಳನ್ನ ನೀವು ಕೂಡ ಮಾಡ್ಕೋಬೋದು. ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರೆ ಒಂಥರ ಚೆನ್ನಾಗಿರತ್ತೆ. ಈ ಪಾನಿಪುರಿ ಟೇಸ್ಟು ಆ ಫ್ಲೇವರ್ ಏನಿರುತ್ತಲ್ಲ ಆ ಥರ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಇದನ್ನು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ತೀನಿ. ಆಮೇಲೆ ಇದಕ್ಕೆ ನಾನು ಕಸೂರಿ ಮೇಥಿನ ಸೇರಿಸ್ಕೊತೀನಿ. ಇಲ್ಲಿ ಕಸೂರಿ ಮೇಥಿ ಮತ್ತು ಈರುಳ್ಳಿ ಎಲ್ಲ ಹಾಕೋದ್ರಿಂದ ಸ್ಟಫಿಂಗ್ನ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಪನ್ನೀರ್ ಮನೇಲಿ ಕಡಿಮೆ ಇದ್ದರೂ ಕೂಡ ನೀವು ಚೆನ್ನಾಗಿ ಸ್ಟಫಿಂಗು ಒದಗಿಸೋ ಹಾಗೆ ಮಾಡ್ಕೋಬೋದು. ಈಗ ಒಲೆನ ಆಫ್ ಮಾಡಿದ್ರಾಯ್ತು. ಇದಕ್ಕೆ ಕಸೂರಿ ಮೇಥಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ತೀನಿ. ಈ ಥರ ಡ್ರೈ ಪೌಡ್ರ್ಗಳು ಸಿಗತ್ತೆ, ಅಂದರೆ ಶುಂಠಿದಿರ್ಬೋದು, ಬೆಳ್ಳುಳ್ಳಿದಿರ್ಬೋದು ಅಥವಾ ಈರುಳ್ಳಿದಿರ್ಬೋದು. ಅದನ್ನು ತಂದಿಟ್ಕೊಂಡಿರ್ತೀನಿ. ಶುಂಠಿದಂತೂ ಸುಲಭವಾಗಿ ಸಿಗತ್ತೆ. ಇದು ಬೆಳ್ಳುಳ್ಳಿದು ಈ ಥರ ತಂದಿಟ್ಕೊಂಡಿದ್ದೆ ಗಾರ್ಲಿಕ್ ಪೌಡ್ರು. ಇದನ್ನು ನೀವು ಮನೇಲಿ ಹಸಿದೆಲ್ಲ ಇಲ್ಲ ಪದಾರ್ಥ ಇಲ್ಲ ಅಂದಾಗ ಈ ಈ ರೀತಿ ಪೌಡ್ರನ್ನ ಆ್ಯಡ್ ಮಾಡಿಕೊಂಡ್ರೆ ಫ್ಲೇವರ್ ಕೊಡುತ್ತೆ. ನಾನು ಕೂಡ ಇಲ್ಲಿ ಸ್ವಲ್ಪ ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಷ್ಟು ಸ್ಪೂನಷ್ಟು ಕಸೂರಿ ಮೇಥಿ ಅಥವಾ ಒಣಗಿದ ಮೆಂತ್ಯ ಸೊಪ್ಪು ಏನಿರುತ್ತಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಆರಿಸ್ಕೊಳ್ಳೋಣ. ಆರಿಸ್ಕೊಂಡಾದ್ಮೇಲೆ ಒಂದು ಇನ್ನೂರು ಗ್ರಾಮಷ್ಟು ಪನ್ನೀರ್ನ ನಾನು ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಷಯ ಕಲ್ಪದವ್ರದ್ದು ಏನು ಬರುತ್ತಲ್ಲ ಆ ಪನ್ನೀರ್ನ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತದು. ನೀವು ಇನ್ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು ಅಥವಾ ಮನೆಯಲ್ಲೇ ಮಾಡ್ಕೊಂಡು ಕೂಡ ಮಾಡ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ತುರಿದಿಟ್ಕೊಂಡಿದ್ದೀನಿ ಈ ಥರ ಪನ್ನೀರ್ನ. ಇದನ್ನು ನಾನು ಆ ಈರುಳ್ಳಿ ಮಿಶ್ರಣ ಏನಿತ್ತಲ್ಲ ಅದಕ್ಕೆ ಸೇರಿಸ್ಕೊಂಡು ಸ್ಟಫಿಂಗ್ನ ತಯಾರು ಮಾಡ್ಕೊಳ್ತೀನಿ. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಖಂಡಿತ ಅದನ್ನು ಹೆಚ್ಚಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ನೀವು ಹಿಟ್ಟನ್ನು ಕಲಸಿಟ್ಕೊಂಡು ನಂತರ ಈ ಪನ್ನೀರಿನ ಸ್ಟಫಿಂಗ್ ಮಾಡ್ಕೊಳ್ಳೋ ಹೊತ್ತಿಗೆ ಹಿಟ್ಟು ಸಾಕಷ್ಟು ನೆಂದಿರುತ್ತೆ. ಆವಾಗ ನೀವು ಪರೋಟ ಮಾಡ್ಕೊಳ್ಳೋದಕ್ಕೆ ಕರೆಕ್ಟಾಗಿ ಟೈಮ್ ಅಂತ ಹೇಳ್ಬೋದು. ಸ್ವಲ್ಪ ಹಿಟ್ಟು ನೆಂದಿದ್ರೆ ಆವಾಗ ಚೆನ್ನಾಗಿ ಸಾಫ್ಟಾಗಿ ಆಗಿರುತ್ತೆ. ಆಮೇಲೆ ಕಲಿಸ್ಬೇಕಾದ್ರೂ ಅಷ್ಟೇ ಚಪಾತಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನ. ಈಗ ಇದನ್ನು ಕೈಯಲ್ಲೇ ಒಂದು ಬಟ್ಲು ಶೇಪ್ ಥರ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಈ ಸತಿ ನಾನು ನಿಮಗೆ ತುಂಬ ಡೀಟೇಲ್ಡಾಗಿ ತುಂಬ ಕ್ಲೀನಾಗಿ ತೋರಿಸಿದ್ದೀನಿ. ಸ್ಟಫಿಂಗ್ ಮಾಡ್ಕೊಳ್ಳೋದಿರ್ಬೋದು, ಒತ್ತೋದಿರ್ಬೋದು. ತುಂಬ ಜನಕ್ಕೆ ಇದೊಂದು ಸಮಸ್ಯೆ ಇರುತ್ತೆ, ಒತ್ತಿದ ತಕ್ಷಣ ಸ್ಟಫಿಂಗ್ ಎಲ್ಲ ಹೊರಗೆ ಬರೋದು ಅಥವಾ ಹರಿದು ಹೋಗ್ಬಿಡೋದು ಅಥವಾ ಸರಿಯಾಗಿ ಸ್ಟಫ್ ಮಾಡ್ಕೊಳ್ಳೋಕ್ಕೆ ಬರದೇ ಇರೋದು, ಈ ಥರದ್ದೆಲ್ಲ ಇರುತ್ತೆ. ಬಟ್ ಈ ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ತುಂಬ ಸ್ಪಷ್ಟವಾಗಿ ಕಾಣೋ ಹಾಗೆ ಸ್ಲೋ ಮೋಷನಲ್ಲಿ ತೋರಿಸಿದ್ದೀನಿ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿನಿ. ಸ್ಟಫಿಂಗ್ ಜಾಸ್ತಿ ಇದ್ದಷ್ಟು ಪರಾಟ ತುಂಬ ಚೆನ್ನಾಗಿರುತ್ತೆ, ಇಲ್ದಿದ್ರೆ ಚಪಾತಿ ತಿಂದ ಹಾಗೆ ಆಗುತ್ತೆ. ಆದ್ದರಿಂದ ಚೆನ್ನಾಗಿ ಒತ್ತಿ ಒಳಗಡೆ ಸ್ಟಫಿಂಗ್ನ ತುಂಬ್ಕೊಳ್ಳಿ. ಆಮೇಲೆ ಒತ್ತಬೇಕಾದ್ರೂ ಕೂಡ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಪರಾಟ ಚೂರು ಹರಿದಂಗೆ ಬರಿ ಬರುತ್ತೆ. ನಾನಿಲ್ಲಿ ತೋರಿಸಿ ನಿಮಗೆ ಯಾವ ರೀತಿ ಸ್ಟಫಿಂಗ್ ಮಾಡ್ಕೊಂಡು ಆಮೇಲೆ ನಿಧಾನಕ್ಕೆ ಹಿಟ್ಟನ್ನು ಈ ರೀತಿ ಅಂದರೆ ಮುಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಸಾಫ್ಟಾಗಿ ನೀವು ಹಿಟ್ಟು ಕಲಿಸ್ಕೊಂಡಾಗ ಏನಾಗುತ್ತೆ ಅಂದರೆ ತುಂಬ ಸುಲಭವಾಗಿ ಈ ರೀತಿ ಒಳಗಡೆ ಸ್ಟಫಿಂಗ್ನ ತುಂಬಿಕೊಂಡು ಅದನ್ನು ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ಇದನ್ನು ಎಕ್ಸ್ಟ್ರಾ ಏನು ಹಿಟ್ಟಿರುತ್ತಲ್ಲ ಅದನ್ನೇನು ಕಿತ್ತು ತೆಗಿಯೋಕ್ಕೆ ಹೋಗಬೇಡಿ, ಹಾಗೆ ಅದನ್ನು ಅಲ್ಲೇ ಮಡಿಸ್ಬಿಟ್ಟು ಬಿಟ್ಬಿಡಿ. ಯಾಕೆಂದರೆ ಸ್ಟಫಿಂಗ್ ಸಾಕಷ್ಟಿದ್ದಾಗ ಮೇಲ್ಗಡೆ ಹಿಟ್ಟಿನ ಕ್ವಾಂಟಿಟಿ ಕಣಕ ಏನಿರುತ್ತಲ್ಲ ಅದು ಕೂಡ ಸಾಕಷ್ಟು ಇರಬೇಕಾಗತ್ತೆ, ಆವಾಗಲೇ ಹರಿದು ಹರಿದು ಹೋಗೋದಿಲ್ಲ. ಈಗ ಈ ರೀತಿ ತುಂಬ ಆದಮೇಲೆ ಇದನ್ನು ಕೈಯಲ್ಲೇ ಸಾಕಷ್ಟು ದೊಡ್ಡದು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಂದರೆ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ, ಒಂದು ಚಿಕ್ಕ ಹಪ್ಪಳದಷ್ಟಾರು ಇದನ್ನು ಕ್ಲೈ ಕ್ಲೀನಾಗಿ ಈ ರೀತಿ ಒತ್ತುಬಿಟ್ಟು ಮಾಡಬೇಕಾಗತ್ತೆ. ಅಂದರೆ ಸ್ಟಫಿಂಗ್ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗೋ ಹಾಗೆ ಮಾಡಬೇಕಾಗತ್ತೆ. ಆಮೇಲೆ ನೀವು ಲಟ್ಟಣಿಗೆಯಲ್ಲಿ ಒತ್ಕೊಂಡ್ರೆ ಚೂರು ಹರಿಯೋದಿಲ್ಲ. ಈ ರೀತಿ ಕೈಯಲ್ಲೂ ಕೂಡ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದಾದಮೇಲೆ ಹಿಟ್ಟನ್ನು ಹಾಕ್ಕೊಂಡು ಹದವಾಗಿ ನೀವು ಒತ್ಕೋಬೇಕು. ಆಮೇಲೆ ಒತ್ತಬೇಕಾದ್ರೂ ಅಷ್ಟೇ ಜಾಸ್ತಿ ಪ್ರೆಷರ್ ಹಾಕೋಕ್ಕೆ ಹೋಗಬಾರ್ದು, ಹಗುರವಾಗಿ ಒತ್ತಬೇಕಾಗತ್ತೆ. ಚಪಾತಿ ಥರ ಸ್ವಲ್ಪ ಗ ಪ್ರೆಷರ್ ಹಾಕಿ ಒತ್ತಿದ್ರೆ ಹರಿದು ಹೋಗೋ ಸಾಧ್ಯತೆ ಇರುತ್ತೆ. ಈ ರೀತಿ ಅಗಲ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನೀವು ಒತ್ತಕ್ಕೆ ಶುರು ಮಾಡಿದ್ರೆ ಚೆನ್ನಾಗಿ ಪರಾಟ ಬರುತ್ತೆ. ಎಣ್ಣೆ ಹಾಕಿ ಕಾವಲಿ ಮೇಲೆ ಎರಡೂ ಕಡೆ ಬೇಯಿಸ್ಕೊಂಡ್ರೆ ಈ ಥರ ರುಚಿ ರುಚಿಯಾಗಿರುವಂಥ ಪನ್ನೀರ್ ಪರಾಟ ತಯಾರಾಗುತ್ತೆ. ನೆಂಚ್ಕೊಳ್ಳೋದಕ್ಕೆ ಸ್ವಲ್ಪ ಮೊಸರು, ಉಪ್ಪಿನಕಾಯಿ ಯಾವುದಿದ್ರೂ ಆಗತ್ತೆ. ಈಗ ತಿಂಡಿ ಎಲ್ಲ ತಿಂದಿದ್ದಾಯಿತು. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಕ್ಕೆ ಸೀಮೆ ಬದನೆಕಾಯಿನ ಹೆಚ್ಕೊಳ್ತಾ ಇದ್ದೀನಿ. ಇವತ್ತು ವೀಕ್ ಡೇ ಆದ್ರೂ ನಾನು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡಲಿಲ್ಲ, ಬರೀ ತಿಂಡಿ ಮಾಡಿದೆ. ಯಾಕೆಂತಂದರೆ ಈ ಪನ್ನೀರ್ ಪರಾಟ ಅಥವಾ ಈ ಥರದ್ದೆಲ್ಲ ಮಾಡಿದಾಗ ಮಕ್ಕಳಿಗೆ ತಿಂಡಿಗೂ ಕೊಡ್ಬೋದು, ಹಾಗೆಯೇ ಬಾಕ್ಸ್ ಲಂಚ್ ಬಾಕ್ಸಿಗೂ ಕೂಡ ಹಾಕಿ ಕಳಿಸ್ಬೋದು. ಸೊ ಒಂದೊಂದು ದಿವಸ ಈ ಥರ ಮಾಡೋದ್ರಿಂದ ನನಗೂ ಕೂಡ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಎವ್ರಿ ಡೇ ಐದುವರೆಗೆ ಏಳೋದಿದೆಯಲ್ಲ, ಅದೊಂಥರ ಟಾಸ್ಕ್ ಆಗಿಬಿಟ್ಟಿರುತ್ತೆ. ಒಂದೊಂದು ಸತಿ ಈ ಥರ ಮಧ್ಯೆ ಬ್ರೇಕ್ ತೊಗೊಳೋದ್ರಿಂದ ನಾವು ಕೂಡ ಚೆನ್ನಾಗಿ ರೀಚಾರ್ಜ್ ಆದಂಗೆ ಅನ್ನಿಸ್ತಿರುತ್ತೆ. ಸೊ ಇವತ್ತು ಮಧ್ಯಾಹ್ನ ದಿವಸ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಳೆ ಬರ್ತಿತ್ತು, ಹಾಗಾಗಿ ಕತ್ಲೆ ಕತ್ಲೆ ಆಗಿತ್ತು. ಸೊ ಜಸ್ಟ್ ಚಿಮ್ನಿ ಹತ್ರ ಇರೋ ಲೈಟ್ ಹಾಕೊಂಡು ಅಡುಗೆ ಮಾಡ್ತಾ ಇದ್ದೆ. ಒಂಥರ ಈ ಸೆಟಪ್ ನಂಗೆ ಮಜಾ ಕೊಡ್ತಿತ್ತು. ಸೀಮೆ ಬದನೆಕಾಯಿನಲ್ಲಿ ಇದು ಮಧ್ಯದಲ್ಲಿ ಒಂದು ರೀತಿ ಅಂಟಿರುತ್ತಲ್ಲ, ಅದನ್ನು ಕ್ಲೀನಾಗಿ ತೆಕ್ಕೊಂಡು ದಪ್ಪ ದಪ್ಪ ಹೋಳಾಗಿ ಹೆಚ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಹಾಕಿ ತವೆ ಮಾಡ್ತೀನಿ. ವಾರದಲ್ಲಿ ಒಂದು ಎರಡು ಸತಿ ಹೆಸರುಬೇಳೆ ತಿನ್ನೋದ್ರಿಂದ ದೇಹ ಉಷ್ಣ ದೇಹದಲ್ಲಿ ಉಷ್ಣಾಂಶ ಹೆಚ್ಚಿದ್ರೆ, ಅಥವಾ ಒಂದೊಂದ್ಸತಿ ಕೆಲವ್ರಿಗೆ ಅನ್ಸುತ್ತಲ್ಲ ಬಾಡಿ ತುಂಬ ಹೀಟ್ ಆಗಿಬಿಟ್ಟಿದೆ ಅಂತ ಹೇಳಿ, ಅಥವಾ ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ತೊಂದರೆಗಳು ಕಾಣಿಸ್ಕೊಳ್ಳೋಕೆ ಶುರುವಾದಾಗ ಹೆಸರುಬೇಳೆ ತಿನ್ನೋದು ತುಂಬ ಒಳ್ಳೆಯದು. ವಾರದಲ್ಲಿ ಒಂದು ಎರಡು ದಿವಸ ತಿನ್ನೋ ಅಭ್ಯಾಸ ಇಟ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ಇವತ್ತಿನ ದಿವಸ ಹೆಸರುಬೇಳೆ ಮತ್ತು ಸೀಮೆ ಬದನೆಕಾಯಿ ಹಾಕಿ ಒಂದು ಸಿಂಪಲಾಗಿ ಒಂದು ತೊವೆಯನ್ನು ಮಾಡ್ತಾಯಿದ್ದೀನಿ. ಹಿಂದೆ ಕೂಡ ವ್ಲಾಗಲ್ಲಿ ತೋರಿಸಿದಾಗ ಮುಂಚೆ ತೋರಿಸಿದ ರೆಸಿಪಿನ ಅಂತ ನಿಮ್ಮಲ್ಲಿ ಕೇಳಿದ್ರಿ. ನನಗೆ ಹಳೆಯ ರೆಸಿಪಿಗಳೆಲ್ಲ ಕೆಲವೆಲ್ಲ ಏನು ತೋರಿಸಿ ಇನ್ನು ನನಗೂ ಕೂಡ ವೀಡಿಯೋ ನೋಡಿದ್ರೆ ಮಾತ್ರ ನೆನಪಾಗುತ್ತೆ. ಮೋಸ್ಟ್ಲಿ ಮಸಾಲೆಗಳನ್ನು ತಿರುವು ಹಾಕಿ ಸ್ವಲ್ಪ ಅಂದರೆ ಕೊತ್ತಂಬರಿ ಬೀಜ, ಕಾಯಿ ಈ ಥರದ್ದೆಲ್ಲ ತೋರಿಸಿರ್ತೀನಿ. ಆದರೆ ಇವತ್ತಿನ ದಿವಸ ಪಲ್ಯ ಇನ್ನೇನಾರೋ ಜೊತೆಗೆಲ್ಲ ನೆಂಚ್ಕೊಳಕ್ಕಿದ್ದಾಗ ಸಿಂಪಲ್ಲಾಗಿ ಈ ಥರ ತವೆ ಮತ್ತು ತುಂಬ ಕ್ವಿಕ್ಕಾಗಿ ಆಗುವಂಥದ್ದು. ಬೆಳಗಿನ ಹೊತ್ತು ನೀವು ಇದನ್ನು ಮಾಡಿಕೊಂಡ್ರೆ ಚಪಾತಿ ಜೊತೆ ನೆಂಚ್ಕೊಳಕ್ಕಿರ್ಬೋದು, ಅನ್ನ ಕಲಿಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಇರುತ್ತೆ. ಕುಕ್ಕರ್ನಲ್ಲಿ ಹೆಸರು ಬೇಳೆ ಜೊತೆಗೆ ಸ್ವಲ್ಪ ಅರಿಶಿನ, ಹಾಗೆ ಹೆಚ್ಚಿಟ್ಟಂಥ ಹೋಳು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕಿನಿ ಖಾರಕ್ಕೆ ಅಂಥೇಳಿ. ಖಾರ ಜೊತೆಗೆ ಇದು ಇದ್ರದ್ದೊಂದು ಫ್ಲೇವರ್ ಬರುತ್ತೆ. ಖಾರ ಅಂತಂದರೆ ನಾನು ಇಲ್ಲಿ ತುಂಬ ಸೀಳು ಹಾಕಿಲ್ಲ, ಚೂರೇ ಚೂರು ಕಟ್ ಮಾಡಿ ಹಾಕಿದ್ದೀನಿ. ಹಂಗೆ ಮಾಡೋದ್ರಿಂದ ಬೀಜ ಕೂಡ ಹೊರಗೆ ಬರೋದಿಲ್ಲ, ಹಾಗೆಯೇ ಒಳಗಿರುತ್ತೆ, ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಒಂದು ವಿಸಲ್ ಕೂಗ್ಸಾದ್ಮೇಲೆ ಸ್ವಲ್ಪ ಕಾಯಿ ತುರಿ, ಉಪ್ಪನ್ನು ಹಾಕಿ ಕುದಿಸಿ ಒಂದು ತುಪ್ಪದಲ್ಲಿ ಸಾಸಿವೆ, ಜೀರಿಗೆ, ಇಂಗಿನ ಒಗ್ಗರಣೆ ಹಾಕಿದ್ರೆ ತುಂಬಾ ರುಚಿಕರವಾದಂಥ ತವೆ ತಯಾರಾಗಿರುತ್ತೆ. ತುಂಬ ಸಿಂಪಲು, ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಚಪಾತಿ ಜೊತೆ ನೆಂಚ್ಕೊಳ್ಳೋಕ್ಕೆ, ಅನ್ನ ಕಲಿಸ್ಕೊಳ್ಳೋಕ್ಕೆ, ತುಪ್ಪದ ಜೊತೆಗೆ ಬಿಸಿ ಅನ್ನಕ್ಕೆ, ಅಥವಾ ಮುದ್ದೆಗೆ ನೆಂಚ್ಕೋತೀರಾ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಹಾಗೆಯೇ ಕ್ವಿಕ್ಕಾಗಿ ಮಾಡುವಂಥ ಅಡುಗೆ ಇದು. ಜೊತೆಗೊಂದು ಗೊಜ್ಜು ಪಲ್ಯನೋ ಮಾಡಿಕೊಂಡ್ರೆ ಅವತ್ತಿನ ದಿವಸದ ಅಡುಗೆ ಕೆಲಸನೇ ಮುಗಿದೋಯ್ತು ಅಂತ ಹೇಳ್ಬೋದು.
ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಾಮೆಂಟ್ ನೋಡಿದೆ, ನಿಮ್ಮ ಡಿ ಪಿ ನೋಡಿದ್ರೆ ತುಂಬ ಡೀಸೆಂಟಾಗೇ ಕಾಣ್ತೀರಾ. ನಾನು ಹಿಂದಿನ ವ್ಲಾಗಲ್ಲಿ ಬೇರೆ ವಾಯ್ಸಲ್ಲಿ ಮಾತಾಡಿ ತೋರಿಸಿದ್ದನ್ನು ಮಿಮಿಕಿಂಗ್ ಅಂತಾರೆ, ಮಾಕಿಂಗ್ ಅನ್ನೋದಿಲ್ಲ. ಈ ಎರಡು ಪದಕ್ಕೂ kannada ದಲ್ಲಿ ತುಂಬ ಸುಂದರವಾದ ಪದಗಳಿದೆ. ಮಾಕಿಂಗ್ ಅಂದರೆ ಅಣಕಿಸೋದು ಅಂಥೇಳಿ, ಮಿಮಿಕಿಂಗ್ ಅಂದರೆ ಅನುಕರಣೆ ಮಾಡೋದು ಅಂಥೇಳಿ. ಈ ಮಿಮಿಕಿಂಗ್ ಅನ್ನೋದು ಇದೆಯಲ್ಲ, ಇದನ್ನು ಹೊರಗಡೆ ಎಂಟರ್ಟೈನ್ಮೆಂಟಿಗೆ ಎಷ್ಟೊಂದು ಜನದ ಆರ್ಟಿಸ್ಟ್ಗಳದ್ದು, ಎಷ್ಟೊಂದು ಜನ ಆರ್ಟಿಸ್ಟ್ಗಳನ್ನು ಬೇರೆಯವರು ಮಾಡಿ ತೋರಿಸ್ತಾರೆ ಎಂಟರ್ಟೈನ್ಮೆಂಟಿಗೆ ಅಥವಾ ಇನ್ಯಾವುದೇ ಇದಕ್ಕಿರ್ಬೋದು, ಕಾಮಿಡಿ ಮಾಡ್ಬೇಕಾದ್ರೆ ಎಲ್ಲ ಅದನ್ನು ಅನುಕರಿಸಿ ಮಾಡಿ ತೋರಿಸೋ, ಅದು ಮಾಕಿಂಗ್ ಆಗೋದಿಲ್ಲ, ಜಸ್ಟ್ ಅನುಕರಿಸಿ ತೋರಿಸೋದು. ಆಮೇಲೆ ಇನ್ನೊಂದೇನು ಅಂತಂದರೆ, ಆ ಥರ ಅನುಕರಿಸಿ ತೋರಿಸಿದಾಗ ಅವಮಾನ ಆಗೋದಿಲ್ಲ, ಹೀಗಿದೆ ಅಂತ ತೋರಿಸೋದು ಅದು ಮಾಕಿಂಗ್ ಆಗೋದಿಲ್ಲ. ಈ ಎರಡರ ವ್ಯತ್ಯಾಸ ನಿಮಗೆ ತಿಳಿ ತಿಳಿದಿದ್ದರೆ ನೀವು ಆ ಕಾಮೆಂಟ್ ಹಾಕ್ತಿರ್ಲಿಲ್ಲ. And on top of it, ನೀವು ವ್ಯೂಸ್ ಬಗ್ಗೆ ಕ್ಲೈಮ್ ಮಾಡಿದ್ದೀರಾ, ವ್ಯೂಸ್ ಬಗ್ಗೆ ಹೇಳಿದ್ದೀರಾ, ನಿಮ್ಮ ವರ್ಕು ನಿಮ್ಮ ವ್ಯೂಸ್ ಮೂಲಕ ನೀವು ತೋರಿಸ್ಬೇಕು ಅಂತ ಹೇಳಿ. ನೋಡಿ, ಯೂಟ್ಯೂಬಲ್ಲಿ ಮೂರು ಥರದ ಕಂಟೆಂಟ್ ಇದೆ. ಒಂದು ಉಚ್ಚವಾದ ಕಂಟೆಂಟು, ಇನ್ನೊಂದು ತುಚ್ಛವಾದ ಕಂಟೆಂಟು, ಇನ್ನೊಂದು ಮಧ್ಯದ್ದು. ಅಂದರೆ ಈ ಮಧ್ಯದಲ್ಲಿರೋದು ಈ ಕಡೆ ತುಚ್ಛವಾಗಾರೋ ಹೋಗ್ಬೋದು, ಉಚ್ಚವಾಗಾರೋ ಹೋಗ್ಬೋದು. ಬಟ್ ಈ ಮಧ್ಯದಲ್ಲಿರೋರು ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ವ್ಲಾಗ್ಸ್ ಮಾಡೋದು, ರೆಸಿಪಿಗಳು ಮಾಡೋದು, ಈ ಥರದ್ದೆಲ್ಲ ಒಂದು ಕ್ಯಾಟಗರಿ ಏನಿದೆಯಲ್ಲ, ಸಾಮಾನ್ಯವಾಗಿ ಅವರು ಕೂಡ ಒಂದು ವ್ಯಾಲ್ಯೂ ಆ್ಯಡ್ ಮಾಡೋ ಹಾಗೆ, ಇನ್ನೂ ಅದನ್ನು ಬೆಟರ್ ಆಗೋ ಆಗಿ ಮಾಡೋ ಹಾಗೆ ಪ್ರಯತ್ನ ನಡೀತಾನೆ ಇರುತ್ತೆ. ಈ ತುಚ್ಛವಾಗಿರೋ ಕಡೆಗೆ ಹೋಗೋದು ತುಂಬ ಸುಲಭ. ಇವತ್ತಿನ ದಿವಸ ಯೂಟ್ಯೂಬಲ್ಲಿ ತುಚ್ಛವಾಗಿರೋ ಕಡೆಗೆ ಹೋದರೆ ವ್ಯೂಸ್ ಜಾಸ್ತಿ, ವ್ಯೂಸ್ ಜಾಸ್ತಿ ಬರ್ತಿದೆ ಅಂತಂದರೆ ಹಾಂ ಒಂದೇ ಅದು ಕಂಟೆಂಟ್ ತುಂಬ ಹುಚ್ಚವಾಗಿರಬೇಕು, ಇಲ್ಲ ತುಚ್ಛವಾಗಿರಬೇಕು. ಇದೇ ಪರಿಸ್ಥಿತಿ ಇದೆ ಯೂಟ್ಯೂಬಲ್ಲಿ. ಇದು ನನ್ನ ಯೂಟ್ಯೂಬ್ನಲ್ಲಿ ಏಳನೇ ವರ್ಷ. ಮೋಸ್ಟ್ಲಿ ನಿಮಗೆ ಆ ಥರದ ತುಚ್ಛವಾದ ಕಂಟೆಂಟ್ ಇಷ್ಟ ಇಷ್ಟ ಆಗುತ್ತೆ ಅನಿಸುತ್ತೆ. ಅವರ ವ್ಯೂಸ್ಗಳನ್ನೆಲ್ಲ ನೋಡಿ ನೀವು ಏನಂತಾರೆ ಇನ್ಸ್ಪೈರು ಅಥವಾ ಖುಷಿ ಅಥವಾ ಓ ಏನು ಎಷ್ಟು ಚೆನ್ನಾಗಿದೆ ಅವರದ್ದು ಅಂತ ನಿಮ್ಗೆ ಅನಿಸಿರ್ಬೋದು. ಆದರೆ ಅದರ ಕಂಟೆಂಟು ತುಚ್ಛವಾಗೇ ಇರುತ್ತೆ. ನನ್ನ ಚಾನಲ್ನಲ್ಲಿ ಬರೋ ವೀಡಿಯೋಗಳಲ್ಲಿ ಯಾವತ್ತೂ ಆ ಥರದ್ದಿರೋದಿಲ್ಲ. ಯಾಕೆಂದರೆ ವ್ಯೂಸ್ಗಳು ಕ್ಲೈಮ್ ಮಾಡೋದಕ್ಕೆ ಇವತ್ತಿನ ದಿವಸ ಏನೆಲ್ಲ ತಮ್ನೇಲ್ಗಳು, ಟೈಟಲ್ಸು, ಕ್ಲಿಕ್ ಬೈಟ್ಸ್ ಅಂತಲೇ ಹೇಳ್ತಾರೆ, ಎಲ್ಲದೂ ಕೊಡ್ತಾರೆ. ಅದೆಲ್ಲದು ಜಸ್ಟ್ ವ್ಯೂಸಿಗೋಸ್ಕರ. ಆದರೆ ಒಳಗೆ ಹೋಗಿ ನೋಡಿದ್ರೆ ಅದರೊಳಗೆ ಒಂದು ಕಂಟೆಂಟ್ ಇರೋದಿಲ್ಲ, ಅಥವಾ ಅದರೊಳಗೊಂದು ವ್ಯಾಲ್ಯೂ ಆ್ಯಡೆಡ್ ಇನ್ಫಾರ್ಮೇಷನ್ ಇರೋದಿಲ್ಲ, ವಿಷಯ ಇರೋದಿಲ್ಲ. ಸೊ ನಿಮಗೆ ಆ ಥರದ ತುಚ್ಛವಾದ ವೀಡಿಯೋಗಳು ಇಷ್ಟ ಆಗುತ್ತೆ ಅನಿಸುತ್ತೆ. ಹಾಗಾಗಿ ನಿಮಗೆ ವ್ಯೂಸ್ಗಳು ತುಂಬ ನೋಡಿ ಖುಷಿ ಆಗುತ್ತೆ ಅನಿಸುತ್ತೆ. ನೀವು ಬೆಟರ್ ನೀವು ಆ ಥರ ಆ ಥರ ನಿಮ್ಮ ಒಂದು ಮೈಂಡ್ಸೆಟ್ ಇದ್ದರೆ ನನ್ನ ವೀಡಿಯೋಸ್ನ ಖಂಡಿತ ನೋಡಬೇಡಿ. ನಿಮ್ಗೆ ಯಾರು ಬಲವಂತ ಮಾಡಿ ತೋರಿಸ್ತಿದ್ದಾರೋ ಗೊತ್ತಿಲ್ಲ, ಬಟ್ ನಾನು ಹೇಳ್ತೀನಿ ನೀವು ನೋಡಬೇಡಿ ಅಂತೇಳಿ. ನಿಮಗೆ ತುಚ್ಛವಾದ ಕಂಟೆಂಟ್ ಇಷ್ಟ ಆಗುತ್ತೆ, ಅಲ್ಲಿ ಹೋಗಿ ನೋಡಿ, ಆ ವ್ಯೂಸ್ ನಿಮಗೆ ತುಂಬ ಖುಷಿ ಕೊಡುತ್ತೆ. ನನ್ನ ಚಾನಲ್ನಲ್ಲಿ ಐವತ್ತು ಕಾಮೆಂಟಲ್ಲಿ ಎಷ್ಟು ಕಾ ಒಳ್ಳೆ ಕಾಮೆಂಟ್ಗಳು, ಎಷ್ಟು ಒಳ್ಳೆ ಒಂದು ಥಾಟ್ನ ಶೇರ್ ಮಾಡಿರೋದು, ಇದೆಲ್ಲದನ್ನ ಓದಿದರೆ ನಿಮಗೆ ಗೊತ್ತಾಗ್ತಿತ್ತು ನಾನೇನು ಅಂಥೇಳಿ. ಸುಮ್ಮನೆ ಬಂದ್ಬಿಟ್ಟು ರ್ಯಾಂಡಮ್ ಆಗಿ ಎಲ್ಲಿಂದನೋ ಆಕಾಶದಿಂದ ಉದುರೋ ಅಥವಾ ಭೂಮಿಯಿಂದ ಎದ್ದು ಬಂದೋ I don't know, ಬಂದ್ಬಿಟ್ಟು ಸುಮ್ಮನೆ ಏನೋ ಮಾತಾಡಿದ್ರೆ ಅದಕ್ಕೆ ಒಂದು ಸರಿಯಾದ ಉತ್ತರ ಸಿಕ್ಕೇ ಸಿಗುತ್ತೆ. ಹಿಂದಿನ ವೀಡಿಯೋದಲ್ಲಿ ಟೈಟಲ್ ಕೂಡ ನಾನು ಅದೇ ಕೊಟ್ಟಿದ್ದೆ, ಒಂದು ಕಲ್ಲು ಎಸೆದ್ರೆ ಆ ಕಡೆಯಿಂದ ಎದುರಿಗಿರೋ ಕಡೆ ಎದುರಿಗಿರೋರಿಗೆ ಆ ಕಡೆಯಿಂದ ನಾಲ್ಕು ಬರಲ್ಲ ಅಂತ ಏನು ಗ್ಯಾರಂಟಿ? ನಿಮಗೆ ಮೋಸ್ಟ್ಲಿ ಹುಚ್ಚವಾದ ಕಂಟೆಂಟ್, ಹಾಗಾದರೆ ಹುಚ್ಚವಾದ ಅಥವಾ ಇನ್ನೂ ಒಂದಿರ್ಬೋದು, ಮೋಸ್ಟ್ಲಿ ತುಚ್ಛವಾದ ಕಂಟೆಂಟ್ ನೋಡ್ತಿಲ್ಲ, ಹುಚ್ಚವಾದ ಕಂಟೆಂಟ್ನೇ ನೋಡ್ತೀರಾ ಅಂತಲೇ ಇಟ್ಕೊಳ್ಳೋಣ, ತುಂಬ ಒಂದು ಸ್ಟ್ಯಾಂಡರ್ಡ್ ಆಗಿರೋದೇ ಅಂದ್ಕೊಳ್ಳೋಣ.
ಹಾಂ, ಆದರೆ ಪ್ರತಿಯೊಬ್ಬರ ಪ್ರಯತ್ನನೂ ಅದ್ರ ಕಡೆ ಹೋಗೋದಿರುತ್ತೆ, ಆ ಜರ್ನಿ ಇರುತ್ತೆ. ಆ ಜರ್ನಿಲಿದ್ದಾಗ ಒಂದು ಸತಿ ವ್ಯೂಸ್ ಜಾಸ್ತಿ, ಒಂದು ಸತಿ ಕಡಿಮೆ, ಒಂದು ಸತಿ ಕಡಿಮೆ ವ್ಯೂಸ್ ಇದ್ದರೂ ಒಳ್ಳೆ ಕಾಮೆಂಟ್ಸು, ಆ ವಿಡಿಯೋದಿಂದ ಇನ್ನೊಂದು ಏನೋ ಒಂದು ನನಗೆ ಒಂದು ನೆಕ್ಸ್ಟ್ ಲೆವೆಲಿಗೆ ಹೋಗೋ ಅವಕಾಶ ಇದೆಲ್ಲವೂ ಸಿಕ್ಕಿದ್ದುಂಟು. ಯೂಟ್ಯೂಬಿನ ಜರ್ನಿ ಇದ್ರ ಬಗ್ಗೆ ತಿಳುವಳಿಕೆ ನಿಮ್ಗೆ ಅಷ್ಟಿಲ್ಲ ಅನಿಸುತ್ತೆ. ನಂದು ಇದು ಏಳನೇ ವರ್ಷ, ಸಾಕಷ್ಟು ಕಲ್ತೀನಿ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ, ಇನ್ನೂ ಕಲಿತಾನೇ ಇದ್ದೀನಿ, ತಪ್ಪಾಗಿದ್ದನ್ನು ತಿದ್ಕೊಂಡು ಇದ್ದೀನಿ, ಮುಂದುವರೆದು ಇನ್ನೂ ಒಳ್ಳೆ ರಿಸಲ್ಟ್ನು ನೋಡಿದ್ದೀನಿ. ಹುಚ್ಚವಾದ ಕಂಟೆಂಟ್ ನೀವು ನೋಡ್ತಿದ್ರೆ ಈ ಥರದ ಕಾಮೆಂಟ್ ಹಾಕ್ತಿಲ್ಲ. ಹಾಗಾಗಿ ನನಗೆ ಅನಿಸುತ್ತೆ ಮೋಸ್ಟ್ಲಿ ನೀವು ತುಚ್ಛವಾದ ಕಂಟೆಂಟ್ನ ನೋಡಿ ವ್ಯೂಸ್ ಬಗ್ಗೆ ಮಾತಾಡಿದ್ದೀರಾ, ಆಮೇಲೆ ಒಂದು ಕೆಣಕೋ ಹಾಗೆ ಮಾತಾಡಿರ, ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದನ್ನು ಚೆನ್ನಾಗಿ ಪ್ರೂವ್ ಮಾಡಿದ್ದೀರಾ. ಈ ಥರದ ಏನಂತಾರಲ್ಲ ಕಾಮೆಂಟ್ಗಳಿದೆಯಲ್ಲ, ಅದರಿಂದ ಕೆಲವ್ರಿಗೆ ಅನಿಸುತ್ತೆ ಓ ಇಗ್ನೋರ್ ಮಾಡಿ ಡಿಸ್ಟರ್ಬ್ ಆಗಬಾರ್ದು ಅದು ಇದು ಅಂಥೇಳಿ. ಎಲ್ಲಿವರೆಗೆ ಆ ಥರ ಮಾಡೋದು ಕೂಡ ಒಳ್ಳೇದಲ್ಲ. ಯಾಕೆ ಗೊತ್ತಾ, ಏನಂದರೆ ನಮ್ಮ ಒಂದು ನಮಗೆ ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಥವಾ ನಮ್ಮ ಒಂದು ಏನು ತಿಳುವಳಿಕೆ ನಮ್ಗೆ ಏನು ಅನಿಸುತ್ತೆ ಅನ್ನೋದಿದೆಯಲ್ಲ, ಅದರದ್ದು ಒಂದು ಕ್ಲಾರಿಟಿ ನಾವೇ ಕೊಡೋದಕ್ಕಾಗೋದಿಲ್ಲ. ಈಗ ರಸ್ತೆಯಲ್ಲಿ ಹೋಗ್ತಿದ್ದಾಗ ಯಾರೋ ಕಲ್ಲು ಹೊಡೆದ್ರೆ ಕಲ್ಲು ಹೊಡೆಸ್ಕೊಂಡು ಅಥವಾ ಸುಮ್ಮನೆ ಇದ್ಬಿಟ್ಟು ಇನ್ನೂ ನಾಲ್ಕು ಕಲ್ಲು ಹೊಡಿತ ಇನ್ನೂ ನಾಲ್ಕು ಕಲ್ಲು ಹೊಡೆಸ್ಕೊಂಡು ಇನ್ನೂ ಏನೋ ಒಂದು ಮಾಡಿಸ್ಕೊಂಡು ಬರೋ ಬದಲು ಇಲ್ಲ ಇದನ್ನು ವಿರೋಧಿಸ್ತೀನಿ ಅಂತ ನಿಂತ್ಕೊಳ್ಳೋದಿದೆಯಲ್ಲ, ಕೆಲವು ಸತಿ ಮಾಡಬೇಕಾಗುತ್ತೆ. Of course most of the time negative ಕಾಮೆಂಟ್ಗಳು ಸುಮ್ಮನೆ ಪೆದ್ದು ಪೆದ್ದಾಗಿ ರ್ಯಾಂಡಮ್ ಆಗಿ ಏನೇನೋ ಬಂದಾಗ ಇಗ್ನೋರೇ ಮಾಡೋದು ಅಥವಾ ಅದನ್ನು ಡಿಲೀಟೇ ಮಾಡೋದು. ಯಾಕೆ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಗಲೀಜು ಇವರಿಂದ ಹರಡದೇ ಇರಲಿ ಅಂಥೇಳಿ. ಹಾಗಾಗಿ ಕೆಲವು ಸತಿ ಉತ್ತರ ಕೊಡಬೇಕಾಗತ್ತೆ.